ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಾನು ಇದರ ಆಗಲೇ ಮಾರ್ಕಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ back neck design, front neck design ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇದ್ರ ಜೊತೆಗೆ ನಾನೀಗ ಸ್ಲೀವ್ಸ್ ಡಿಸೈನನ್ನು ಮಾಡಬೇಕು. ಸ್ಲೀವ್ಸ್ ಡಿಸೈನು ಬ್ರೈಡಲ್ ಆಗಿರುತ್ತೆ. ಜೊತೆಗೆ ಅದನ್ನು ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ, ಬ್ಲೌಸ್ ಪೀಸ್ ಮೇಲೆ ಯಾವ ರೀತಿ ಟ್ರೇಸ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೀವು ಎಷ್ಟು ಸಪೋರ್ಟ್ ಕೊಡ್ತೀರಾ ಅಷ್ಟು ನಮ್ಮ ಚಾನಲ್ ಜೊತೆಗೆ ನಿಮಗೆ ಎಲ್ಲ ವೀಡಿಯೋಸ್ ಅಪ್ಲೋಡ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈಗಾಗಲೇ ನಾನು ಪೇಪರ್ ಮೇಲೆಲ್ಲ ನೋಡಿ ಈ ರೀತಿ ಡಿಸೈನನ್ನು ಡ್ರಾ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ, ಇದನ್ನು ಮಾರ್ಕಿಂಗ್ ಈಗಾಗಲೇ ಹೇಳಿದ್ದೆ ನಾನು, ಮಾರ್ಕಿಂಗನ್ನು ಮಾಡಿದ್ದೀನಿ ಅಂತ. ನೋಡ್ಬೋದು, ಇಲ್ಲಿ ಸೆಂಟರ್ಗೆ ಬರುತ್ತೆ. ಇದು ಒಂದು ಗೆರೆಯನ್ನು ಹಾಕೊಂಡಿದ್ದೀನಿ ನಾನು. ಈ ಸೆಂಟರ್ಗೆ ಹಾಕೊಂಡು ನೋಡಿ ಈ ರೀತಿ ಕಾರ್ಬನ್ ಶೀಟನ್ನು ತಗೊಳ್ಳಿ. ಇದು ಯೆಲ್ಲೋ ಕಲರ್, ವೈಟ್ ಕಲರ್ ಸಿಗುತ್ತೆ. ಈ ಎರಡನ್ನು ಉಪಯೋಗಿಸ್ಕೊಂಡು ನಾವು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈ ರೀತಿ ತಗೊಂಡು ಫಸ್ಟ್ ಇಟ್ಟಾಗಿದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ನಾನು ಪ್ಲೇಸನ್ನು ಬಿಟ್ಟಿದ್ದೀನಿ. ಇದೇನಕ್ಕೆ ಅಂದರೆ ಸ್ವಲ್ಪ ಹಾಫ್ ಇಂಚು ಸ್ಟಿಚ್ಗೆ ಹೋಗುತ್ತೆ. ಜೊತೆಗೆ ಇನ್ನು ಉಳಿದಂಥ ಮುಕ್ಕಾಲು ಇಂಚಲ್ಲಿ ನಾನು ಚೈನ್ ಸ್ಟಿಚ್ಚು ಮತ್ತು ಲೋಡ್ ಸ್ಟಿಚ್ಚನ್ನು ಮಾಡಿ ನಂತರ ಡಿಸೈನನ್ನು ಮಾಡ್ತೀನಿ. ಅದಕ್ಕೆ ಇಷ್ಟನ್ನು ಪ್ಲೇಸನ್ನು ನಾನು ಬಿಟ್ಕೊಂಡಿದ್ದೀನಿ ಮೊದಲೇ. ಈಗ ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಇದು ಸ್ಟಿಚ್ಗೆ ಹೋಗುತ್ತೆ. ಇಲ್ಲಿವರೆಗೂ ನಾನು ಪ್ಲೇಸನ್ನು ಇಲ್ಲೂ ಬಿಟ್ಕೊಂಡಿದ್ದೀನಿ. ಈಗ ನಾವು ಕಾರ್ಬನ್ ಶೀಟನ್ನು ನೋಡಿ ಇಲ್ಲಿಂದ ಮೇಲ್ಗಡೆಗೆ, ಇಲ್ಲಿಂದ ಈ ರೀತಿ ಮೇಲ್ಗಡೆಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಕರೆಕ್ಟಾಗಿ ಅಲ್ಲಿ ಇಲ್ಲಿಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಪಕ್ಕ ಪಕ್ಕದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಇಷ್ಟು ಕರೆಕ್ಟಾಗಿ ಬರುತ್ತೆ. ಈ ರೀತಿ ಬಂದ ನಂತರ ಈಗ ಇಲ್ಲಿಗೆ ನಾವು ಇದನ್ನು ಅಡ್ಜಸ್ಟ್ ಮಾಡ್ಕೊಂಡು ಗುಂಡು ಪಿನ್ನನ್ನು ಹಾಕಬೇಕು. ಮೂರನ್ನು ಬಟ್ಟೆ ಮತ್ತು ಇದನ್ನು ಮೂರನ್ನು ಸೇರಿಸಿ ಇಲ್ಲಿ ಗುಂಡು ಪಿನ್ನನ್ನು ಹಾಕೋಣ ಈ ರೀತಿ. ಇಲ್ಲೂ ಅಷ್ಟೇ, ಇಲ್ಲಿ ಮೇಲ್ಗಡೆಗೆ ಇಲ್ಲಿಂದ ತಂದು ಇಲ್ಲಿ ಇಲ್ಲೊಂದು ಗುಂಡು ಪಿನ್ನು, ಜೊತೆಗೆ ಇಲ್ಲಿಂದ ಪಿನ್ನನ್ನು ಆ್ಯಡ್ ಮಾಡ್ಕೊಳ್ಳೋಣ. ಈ ರೀತಿ ನೋಡಿ. ಈಗ ನೋಡಿ ಎಲ್ಲ ಫಿಟ್ ಮಾಡಿದ್ದಾಗಿದೆ. ಈಗ ಇದ್ರ ಮೇಲೆ ನಾವು ಒಂದು ಪೆನ್ ತಗೊಂಡು ಅದು ಏನಿದೆ ಅಲ್ಲ ಅಷ್ಟಷ್ಟಕ್ಕೆ ನಾವು ಇದನ್ನು ಬರ್ಕೋಬೇಕು. ನಾವು ಬರ್ದಿರೋದ್ರ ಮೇಲೆ ನೋಡಿ ಈ ರೀತಿ ಕೆಳಗಡೆಯಿಂದ ಒಂದು ಸಮವಾಗಿ ಈ ರೀತಿ ಬರ್ಕೋಬೇಕು. ಈ ರೀತಿ ನೋಡಿ ಡಿಸೈನು ಈ ರೀತಿ ನೀಟಾಗಿ ಬರ್ಕೊಂಡ್ರೆ ನಿಮಗೆ ವರ್ಕ್ ಮಾಡೋದಕ್ಕೆ ಈಸಿಯಾಗಿ ನೋಡಿ, ನಾವೇನು ಇದು ಡ್ರಾ ಮಾಡ್ಕೊಂಡಿದ್ದೀವಲ್ಲ, ಅದರ ಮೇಲ್ಗಡೆ ಸುಮ್ಮನೆ ಬರ್ಕೋಬೇಕು. ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ಬರ್ಕೊಂಡ್ರೆ ಇಲ್ಲಿ ನೋಡಿ, ಒಂದು ಕಡೆಯಿಂದ ಬರ್ಕೊಳ್ಳೋಣ. ಈಗ ನಾವೆಲ್ಲ ಸುತ್ತ ಫಿಟ್ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಅದು ಆ ಕಡೆ ಈ ಕಡೆ ಜಗ್ಗೋದಿಲ್ಲ. ಈ ರೀತಿ ನೋಡಿ, ಏನು ಡಿಸೈನ್ ಇದೆ ಅದು, ಆ ಡಿಸೈನನ್ನು ಬರ್ಕೋಬೇಕು. ನಮಗೆ ಬ್ಲೌಸ್ ಪೀಸ್ ಮೇಲೆ ಅಚ್ಚೆ ಬಿದ್ದಿರುತ್ತೆ, ನಾವು ಅದನ್ನು ಇನ್ನೊಂದು ಸತಿ ಮಾರ್ಕರ್ ಪೆನ್ಸಿಲಲ್ಲೇ ನೀಟಾಗಿ ಬರ್ಕೊಂಡ್ಬಿಟ್ರೆ, ಮಾರ್ಕರಲ್ಲಿ ಬರಿಬೇಡಿ, ಅದು ಹೋಗ್ಬಿಡುತ್ತೆ. ಈಗ ನೋಡಿ, ಈ ರೀತಿ ಬರ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಇದನ್ನು ಈಗ ಫ್ಲವರ್ನು ಅಷ್ಟೇ ನೀಟಾಗಿ ಬರ್ಕೋಬೇಕು. ಫಸ್ಟು ನೀವು ಪೇಪರ್ ಮೇಲೆ ಡ್ರಾ ಮಾಡ್ಕೋಬೇಕು, ಕೈಯಲ್ಲಾದರೂ ಸರಿ ಮೊಬೈಲಲ್ಲಾದರೂ ಸರಿ. ನಾನೀಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಮೊಬೈಲಲ್ಲಿ ಈ ಥರ ಡಿಸೈನನ್ನು, ಬ್ರೈಡಲ್ ಡಿಸೈನನ್ನು ಯಾವ ರೀತಿ ನಾವು ಡ್ರಾ ಮಾಡ್ಕೊಳ್ಳೋದು ಅಂತ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ನಾನು ಈಗಾಗಲೇ ತೋರಿಸಿದ್ದೀನಿ ಅಂತ ಮೊಬೈಲಿಂದ ಡ್ರಾ ಮಾಡಿರುವಂಥ ಡಿಸೈನ್ ಇದು. ಇದನ್ನು ಯಾವ ರೀತಿ <clears throat> ಮಾಡಿದೆ ಅಂತಲೂ ತೋರಿಸ್ಕೊಡ್ತೀನಿ. ಇದೇ ಥರ ಡಿಸೈನನ್ನು ನಾನು ವರ್ಕ್ ಮಾಡ್ತಾ ಇರ್ತೀನಿ, ತೋರಿಸ್ಕೊಡ್ತೀನಿ. ನಿಮ್ಮ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ನಿಮಗೆ ಗೊತ್ತಿದೆ ಅಂದರೆ ಪರವಾಗಿಲ್ಲ. ನೋಡಿ, ಈ ರೀತಿ ಬರ್ಕೊಂಡದ್ದಾದಮೇಲೆ ಒಂದನ್ನು ಬಿಡದಂತೆ ನಾವು ಇಲ್ಲೇನು ಬರ್ದಿದ್ದೀವಲ್ಲ ಅದಷ್ಟನ್ನು ನಾವು ಇಲ್ಲಿ ಡ್ರಾ ಮಾಡ್ಕೋಬೇಕು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಹೊರಗಡೆ ಎಲ್ಲ, ಸಿಡ್ಲು ಗುಡುಗು ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬರ್ಕೊಂಡು ಇಲ್ಲೂ ಅಷ್ಟೇ, ಇಲ್ಲೇನಿದೆ ಅದನ್ನು ನೋಡಿ ಇದ್ರ ಮೇಲೆ ಡ್ರಾ ಮಾಡ್ಕೊಳ್ಳಿ, ಅದ್ರ ಮೇಲೆ ಇಲ್ಲೂ ಅಷ್ಟೇ. ಇದೇನಿದೆಯಲ್ಲ ಅದೇ ರೀತಿಯೇ ಡ್ರಾ ಮಾಡ್ಕೋಬೇಕು. ಇಲ್ಲಿಂದ ಬಂದು ನೋಡಿ, ಈ ರೀತಿ ಇಲ್ಲಿಂದ ಬಳ್ಳಿ ರೀತಿ ಸೇಮ್ ಫುಲ್ಲು ಬಳ್ಳಿ ರೀತಿ ಬರುತ್ತೆ ಇದು. ಬಳ್ಳಿ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಇದನ್ನು ಅಷ್ಟೇ, ಇದೇನಿದೆಯಲ್ಲ ಅದ್ರ ಮೇಲೆ ಈ ರೀತಿ ಲೀವ್ಸ್ ಸೇಮ್ ಇಲ್ಲಿ ಏನು ಬರ್ದಿರ್ತೀವಲ್ಲ ನಾವು ಏನು ಡಿಸೈನನ್ನು ಡ್ರಾ ಮಾಡ್ಕೋಬೇಕು ಅಂತ ನಿಮ್ಗೆ ಐಡಿಯಾ ಇರುತ್ತೆ. ಜೊತೆಗೆ ನಾವು ಇದ್ರ ಒಳಗಡೆ ನಾವು ಏನೆಲ್ಲ ಫಿಲ್ ಮಾಡಬೇಕು ಅನ್ನೋ ಐಡಿಯಾನು ನಿಮಗಿರಬೇಕು. ಈ ರೀತಿ ಮಾಡುವಾಗ ನೋಡಿ ನೀಟಾಗಿ ನೀವು ಐಡಿಯಾದಲ್ಲಿ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಇದು. ಇಲ್ಲೂ ಅಷ್ಟೇ, ಇದು ಫ್ಲವರು ನೋಡಿದ್ರಲ್ಲ, ಇದೇ ರೀತಿ ಬರ್ಕೋಬೇಕು. ಇದು ಎಲ್ಲ ಆದಮೇಲೆ ಯಾವ ರೀತಿ ಬಂತು ಅಂತ ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟ್ ಈ ಡಿಸೈನ್ ಟ್ರೇಸ್ ಆಗಿದೆ. ಈಗ ಬ್ಲೌಸ್ ಪೀಸ್ ಮೇಲೆ ಯಾವ ರೀತಿ ಇದು ಹಚ್ಚಿದ ಇರುತ್ತೆ ಅಂತ ಈಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಮಾಡ್ಕೊಂಡಾಗ ನಮಗೆ ವರ್ಕ್ ಮಾಡೋಕ್ಕೆ ನೋಡಿ, ಇಲ್ಲೂ ಅಷ್ಟೇ, ಇಲ್ಲಿ ಎಲ್ಲಿ ಮಧ್ಯ ಮಧ್ಯೆ ಬಂದದೆ ಏನಿದೆಯಲ್ಲ ಅದಷ್ಟನ್ನು ನೀವು ರೆಡಿ ಮಾಡ್ಕೊಂಡು, ಇಲ್ಲಿ ಏನಿದೆ ಅದಷ್ಟನ್ನು ಅಲ್ಲಿ ಟ್ರೇಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿಂದ ಈ ರೀತಿ, ಇಲ್ಲೂ ಅಷ್ಟೇ ನೋಡಿ, ಈ ರೀತಿ ಟ್ರೇಸ್ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ, ಎಷ್ಟು ಈಸಿಯಾಗಿ ನಾವು ವರ್ಕನ್ನು ಮಾಡ್ಬೋದು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನೂ ಅಷ್ಟೇ, ಎಲ್ಲರೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಿಗೆಲ್ಲ ಇಷ್ಟ ಇದೆ ಅವ್ರಿಗೆಲ್ಲ ಶೇರ್ ಮಾಡಿ, ನಿಮಗೂ ಎಲ್ಪ್ ಆಗುತ್ತೆ, ಅವ್ರಿಗೂ ಎಲ್ಪ್ ಆಗುತ್ತೆ. ನೋಡಿ, ಇದಿಷ್ಟನ್ನು ಈ ರೀತಿ ಬರ್ಕೊಂಡಿದ್ದೀನಿ ನಾನು. ಈಗ ನೋಡಿ, ಇದನ್ನು ಈಗ ತೆಗೆದು ಬಿಡೋಣ. ಫಸ್ಟು ನೀವು ಗುಂಡು ಸೂಜಿನ ಹಾಕೊಳ್ಳೇಬೇಕು, ಯಾಕೆಂದರೆ ಆ ಕಡೆ ಈ ಕಡೆ ಜಗ್ಬಿಟ್ರೆ ನಿಮಗೆ ಡಿಸೈನು ನೀಟಾಗಿ ಬಂದಿರೋದಿಲ್ಲ. ಅದಕ್ಕೋಸ್ಕರ ನೋಡಿ ತೆಗೆದೆ. ಈಗ ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಿ ಈಗ ವಾವ್, ಯಾವ ರೀತಿ ಬಂದಿದೆ ಅಂತ ಈಗ ನೋಡಿದ್ರಲ್ಲ, ತುಂಬಾ ಈಸಿಯಾಗಿ ಈ ರೀತಿ ಮಾಡ್ಕೊಬೋದು. ಈ ರೀತಿ ನೀವು ವರ್ಕೆಲ್ಲ ನೀವು ಮಾಡ್ಕೊಂಡ್ರೆ ಆರಾಮಾಗಿ ಟ್ರೇಸ್ ಆಗುತ್ತೆ. ಈಗ ಇದ್ರ ಮೇಲೆ ನೀವು ಫಿಟ್ ಮಾಡ್ಕೊಂಡು ನೀವು ಆರಾಮಾಗಿ ವರ್ಕ್ ಮಾಡ್ಕೊಂಡು ಹೋಗೋದಷ್ಟೇ. ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ, ನಾನು ಇದು ಲೈನ್ ಏನು ಅಂತ ನೋಡ್ತಾ ಇದ್ದೀರಾ ಅಂದರೆ ಸೆಂಟರ್ ಪಾಯಿಂಟ್ಗೆ ನಾನು ಗೆರೆ ಹಾಕೊಂಡಿದ್ದೀನಿ, ಅದು ಹೋಗುತ್ತೆ ಎಲ್ಲ ವರ್ಕ್ ಮಾಡುವಾಗ ಅಂತ ಹೇಳ್ತಾ. ಈಗ ಎಷ್ಟು ಈಸಿಯಾಗಿ ಟ್ರೇಸ್ ಆಗಿದೆ. ಇದಷ್ಟನ್ನು ನಾವು ವರ್ಕಲ್ಲಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಮುಂದಿನ ವೀಡಿಯೋದೊಂದಿಗೆ ಸಿಗೋಣ. ಇಲ್ಲಿವರೆಗೆ ವೀಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. ಬೇಕಂದರೆ ನೀವು ಇದೇ ಸಾಕಾಗತ್ತೆ. ಬೇಕಂದರೆ ಇದ್ರ ಮೇಲೂ ನೀವು ಟ್ರೇಸ್ ವೈಟ್ ಪೆನ್ಸಿಲ್ ನಾನು ಹೇಳದ್ನಲ್ಲ, ಅಪ್ಸರಾ ಗ್ಲಾಸ್ ಪೆನ್ಸಿಲ್ ಅಂತ ಬರುತ್ತೆ, ಮಾರ್ಕಿಂಗ್ ಪೆನ್ಸಿಲ್, ಅದರಲ್ಲಿ ಒಂದ್ಸತಿ ನೀವು ಈ ರೀತಿ ಮೇಲೆ ಟ್ರೇಸ್ ಮಾಡ್ಕೋಬೋದು. ಅದ್ರ ಮೇಲೆ ಬರ್ಕೊಂಡ್ರೆ ಆಗತ್ತೆ. ಸರಿ, thank you for watching. ಇದಿಷ್ಟು ಟಿಪ್ಸನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.